ಹೊರಗವರೇ. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಆಸಿಕೊಂಡವರೇ ಮಾದೇವ, ಜೇನು ಮಲೆಯ ಒತ್ತುಕೊಂಡವರೇ. ಜಯ ಮಹದೇಶ್ವರ. ಕೊರಳಲ್ಲಿ ನಾಗ ಸರ್ಪವ ಹಿಡಿದು ಸುತ್ತಿಕೊಂಡವರೇ, ಹದಿನಾರಂಕಣ ಗುಡಿಯ ಒಳಗೆ ನಗುತ್ತಾ ಕುಳಿತವರೇ. ಮುತ್ತಿನ ಜೋಳಿಗೆ ಮುಂಗೈಯಲ್ಲಿ ಧರಿಸಿಕೊಂಡವರೇ, ಹೆಬ್ಬುಲಿಯೇರಿ ಜೇನು ಮಲೆಗೆ ಒಬ್ಬರ ಹೊರಟವರೇ. ಸತ್ಯವಂತರ ಸತ್ಯವ ನೋಡಲು ಸಾಲೂರು ಮಠದಲ್ಲಿ ಕುಳಿತವರೇ. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಆಸಿಕೊಂಡವರೇ ಮಾದೇವ, ಜೇನು ಮಲೆಯ ಹೊತ್ತುಕೊಂಡವರೇ. ಪ್ರಭು ಶ್ರೀ ಗುರು ದೊಡ್ಡಜ್ಜಯ್ಯ ಸ್ವಾಮಿ ಮಹಾರಾಜಗೆ. ಪುತ್ರಜಮ್ಮನ ಮಡಿಲಲ್ಲಿ ಸ್ವಾಮಿ ಮಾದೇವನಾಗವರೇ, ಮಲೆಯ ಸೋಲುಗರ ಮನದವರಾಗಿ ಮನದಲ್ಲಿ ತುಂಬವರೇ. ನಾಗುಮಲೆಯ ನಾಗಡ ಎಳೆಯ ನೆರಳಲ್ಲಿ ಮಲಗವರೇ, ಸಂಪಿಗೆ ಹೂವಿನ ಕಂಪನು ತಮ್ಮ ಪರುಸೆಗೆ ಚೆಲ್ಲವರೇ. ಬೆಟ್ಟಕ್ಕೆ ಬರುವ ಪರುಸೆಗೆ ಸ್ವಾಮಿ ಮತ್ತಷ್ಟು ಭಾಗ್ಯ ಕೊಡುವೇರೆಂದು. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಆಸಿಕೊಂಡವರೇ ಮಾದೇವ,
ಜೇನು ಮಲೆಯ ಹೊತ್ತುಕೊಂಡವರೇ.
77 ಮಲೆಯ ಸುರುಳಿ ಸುತ್ತಿನನ್ನೊಡೆಯ,
77 ಮಲೆಯ ಸುರುಳಿ ಸುತ್ತಿನನ್ನೊಡೆಯ, ಏಳು ಬಾಯಿ ಒಂದೊಂದದ ಒಳಗೆ ಯೋಗಿಯಾಗಿ ಹೊರಗವರೇ. ಆನೆ ಮಲೆಯ ಹಾಸಿಕೊಂಡವರೇ ಮಾದೇವ, ಜೇನು ಮಲೆಯ ಹೊತ್ತುಕೊಂಡವರೇ.
ಹೂವ ಮದೇವ್ಗೆ ಹೂವ ಚೆಲ್ಲಿರಿ. ಜಯ ನಮ ಪಾರ್ವತಿ ಪತಯೇ, ಹರ ಹರ ಮಹಾದೇವ ಶಂಭೋ. ನೋಡಿ, ಚಾಮರಾಜನಗರ ಮತ್ತು ಇಲ್ಲಿಗೆ ಮಹದೇಶ್ವರ ಬೆಟ್ಟಕ್ಕೆ ಇಲ್ಲಿಗೆ ಲೆಕ್ಕ ಹಾಕಿದ್ರೆ ಒಂದು 350 ಕಿಲೋಮೀಟರ್. ಎಲ್ಲಿದ್ರು ಮಹದೇಶ್ವರನೇ, ಎಲ್ಲಿದ್ರು ದೊಡ್ಡಜಯ ಗುರುಗಳೇ, ಎಲ್ಲಿದ್ರು ಸಂತೋಷನೇ, ಎಲ್ಲಿದ್ರು ಆನಂದನೇ ರೀ. ಮನವು ನೆನೆಯಬೇಕು ನಿನ್ನ ನಾಮಾಮೃತವ, ನಾಲಿಗೆ ಪಾಡಬೇಕು ನಿನ್ನ ನಾಮ ಸಂಕೀರ್ತನವ. ಈ ಸುಂದರವಾದಂಥ ಕಾರ್ತೀಕ ಪೌರ್ಣಮಿ ಈ ಸೇವಾ ಮಹೋತ್ಸವವನ್ನು ಸತತ 81ನೇ ಕಾರ್ತಿಕ ಮಹೋತ್ಸವ ಪ್ರಾರಂಭ ಮಾಡಿದಾಗಿದ್ದವ್ರು ಯಾರೂ ಇಲ್ಲ ಇವಾಗ. ನಾವಿದ್ದೀವಿ, ಈಗ ಸಂತೋಷ ಪಡ್ತಾ ಇದ್ದೀವಿ. ಇದನ್ನ ಅನೂಚಾನವಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದೀರಲ್ಲ, ಆ ಮಕ್ಕಳು ಒಂದಷ್ಟು ಸಂಸ್ಕೃತಿ. ಹಲೋ ಸಾರ್, ಇಲ್ಲಿ ಇಲ್ಲಿ ನಿಮ್ನೆ ಮಾತಾಡ್ಬೇಡಿ, ಈ ಕಡೆ ನೋಡ್ರಿ, ಮಾತಾಡಕ್ ನಾ ಬಂದಿಲ್ವಾ ಕಾಸು ಇಸ್ಕೊಂಡು ನಾ ಮಾತಾಡ್ಕೊಂಡ್ರಿ ಸುಮ್ಮನೆ. ಇವತ್ತು ನೀವು ಯಾರ ಮಾತಾಡಿದ್ರು 1 ರೂಪಾಯಿ ಕೊಡಲ್ಲ ನಿಮಗೆ, ಯಾಕೆ ಮಾತಾಡ್ತೀರಿ? ನನಗಾರ ದುಡ್ಡು ಕೊಡ್ತಾರೆ, ನಾ ಮಾತಾಡ್ತೀನಿ. ಅದು ಈ ಕಡೆ ಈ ಕಡೆ ನೋಡ್ರಿ. ಅದಕ್ಕೋಸ್ಕರ ಇವತ್ತು ಈ ಸುಂದರವಾದ ಪ್ರಕೃತಿ, ಸುಂದರವಾದಂಥ ಮಠದ ಆವರಣ, ಈ ಆನಂದ ಮನೇಲಿ ಸಿಗೋದಿಲ್ಲ ರೀ. ಒಂದು ಸತ್ಸಂಗ, ಸಾವಿರಾರು ಜನ ಒಂದು ಕಡೆ ಸೇರಬೇಕು, ಒಂದು ಕಡೆ ಪ್ರಸಾದ ಸ್ವೀಕಾರ ಮಾಡಬೇಕು. ಈ ಸಂಬಂಧಗಳ ಮೌಲ್ಯನೇ ಹಾಳಾಗ್ತಿರೋದು ಇವಾಗ. ಎಲ್ಲಿ ನೋಡಿದ್ರು ಅನಾಚಾರ, ಅತ್ಯಾಚಾರ, ಕೊಲೆಗಳು ಪ್ರಾರಂಭ ಆಗಿದೆ. ಈಗ ಭೂಮಿಗೆ ಬೆಲೆ ಜಾಸ್ತಿ ಆಯಿತು, ಚಿನ್ನಕ್ಕೆ ಬೆಲೆ ಜಾಸ್ತಿ ಆಯಿತು, ಮನುಷ್ಯನ ಜೀವಕ್ಕೆ ಬೆಲೆ ಕಮ್ಮಿ ಆಯಿತು. 25,000 ರೂಪಾಯಿ ಸುಪಾರಿ ಕೊಟ್ರೆ ಸಾಯಿಸೇ ಬಿಡ್ತಾರೆ ಇವಾಗ. ಮನುಷ್ಯನ ಜೀವಕ್ಕೆ ಬೆಲೆ ಕಮ್ಮಿ ಆಗದೆ. ಯಾಕೆ ಗೊತ್ತಾ? ಎಲ್ಲರ ಮನಸ್ಸಲ್ಲೂ ಒಂದೇ ಆತುರತೆ, ನಾನು ದೊಡ್ಡ ಶ್ರೀಮಂತ ಆಗಬೇಕು, ಜಾಸ್ತಿ ದುಡ್ಡು ಮಾಡಬೇಕು, ಕಾರ್ ತಗೋಬೇಕು. ನೆಮ್ಮದಿ ಇಲ್ಲದ ಬದುಕು ಏನು ತಗೊಂಡು ಏನ್ರಿ ಬರ್ತದೆ ಪ್ರಯೋಜನ? ಅದಕ್ಕೆ ಅಕ್ಕ ಮಹಾದೇವರು ಒಂದು ಕಡೆ ಹೇಳ್ತಾರೆ, ಇವ್ರ ನಡುವೆನೇ ಬದುಕಬೇಕಲ್ಲ ನಾವು. ಮಾತೆ ಮಹಾದೇವಿ ತಾಯಿ ಅಕ್ಕ ಮಹಾದೇವಿ ಹೇಳ್ತಾರೆ, ಹೆಂಗಿರ್ಬೇಕು ಮನುಷ್ಯ ಜೀವನ? ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಯಂತಯ್ಯ. ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ತೊರೆ ತೊರೆಗಳಿಗಂಜಿದೊಡೆ ಎಂತಯ್ಯ.
ಸಮುದ್ರದ ತಡಿಯಲೊಂದು ಮನೆಯ ಮಾಡಿ, ನೊರೆ ತೊರೆಗಳಿಗಂಜಿದೊಡೆ ಎಲ್ತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ. ಸಂತೆಯೊಳಗೊಂದು ಸಣ್ಣ ಮನೆಯ ಮಾಡಿ, ಸಂತೆಯೊಳಗೊಂದು ಸಣ್ಣ ಮನೆಯ ಮಾಡಿ, ಗದ್ದಲಕ್ಕೆ ನಾಚಿದೊಡೆ ಎಲ್ತಯ್ಯ. ಸಂತೆಯೊಳಗೊಂದು ಸಣ್ಣ ಮನೆಯ ಮಾಡಿ, ಗದ್ದಲಕ್ಕೆ ನಾಚಿದೊಡೆ ಎಲ್ತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ. ಓ ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಕೋಪವ ತಾಳದೆ ಸಮಾಧಾನಿಯಾಗಿ ಇರಬೇಕು. ಬೆಟ್ಟದ ಮೇಲೊಂದು ಮನೆಯ ಮಾಡಿ, ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ. ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ. ಮೃಗಗಳಿಗೆ ಅಂಜಿದೊಡೆ ಎಲ್ತಯ್ಯ.